ಸಬ್ಜೆಕ್ಟ್ ಹೆಂಗಿದೆ ಹಾಗೆ ಹೇಳೋರ ಹತ್ರನೇ ಕಲಿಬೇಕು ಕಂಪಲ್ಸರಿ.
ಓಕೆ,
ಏನೋ ತೋರಿಸಿ ಏನೋ ಹೇಳಿದ್ರೆ ರಿಯಾಲಿಟಿಗೆ ಹತ್ರ ಇರೋದಿಲ್ಲ.
ಹತ್ರ ಇರೋದು.
ಬರೀ ಇಲ್ಲೇ ಕಲಿಬೇಕು ಅಂತ ಏನಿಲ್ಲ. ನಿಮ್ಮ ಊರಲ್ಲಿ ಎಲ್ಲಾದರೂ ಒಳ್ಳೆ ಇನ್ಸ್ಟಿಟ್ಯೂಟ್ ಇದ್ದರೆ ಅಲ್ಲೇ ಹೋಗಿ ಕಲೀರಿ, ತಪ್ಪೇನಿಲ್ಲ. ಕಲ್ತ್ಬಿಟ್ಟು ಮಾಡಿ. ಇನ್ಸ್ಟಿಟ್ಯೂಷನ್ ಒಂದೇ ಇರೋದು Vijayanagara ದಲ್ಲಿ, ಇನ್ನೊಂದು ಇನ್ಸ್ಟಿಟ್ಯೂಷನ್ ಮಾಡೋದಿಲ್ಲ.
VijayaNagara.
ಯಾರೇ ಆಫರ್ ಮಾಡಿದ್ರು ಮಾಡೋದಿಲ್ಲ. ಒಂದೇ ಇನ್ಸ್ಟಿಟ್ಯೂಷನ್ 24 ಸೀಟ್ಸ್. ಜನವರಿ 17ನೇ ತಾರೀಕು ಬ್ಯಾಚ್ ಶುರುವಾಗುತ್ತೆ. ಮೆಂಬರ್ಸ್ 24 ತೊಗೊಳೋದು, ಅದಕ್ಕಿಂತ ಕಮ್ಮಿ ಇದ್ರೂ ನೋ ಪ್ರಾಬ್ಲಮ್, ಜಾಸ್ತಿ ತೊಗೊಳೋದಿಲ್ಲ.
ನಾ ಹೆಗ್ಗದ್ದೆ ಯೂಟ್ಯೂಬ್ ಚಾನಲ್ ನೋಡ್ಕೊಂಡೆ ಇಲ್ಲಿ ಬಂದು ಜಾಯಿನ್ ಆಗಿದ್ದು.
ಹೌದಾ? ಓಕೆ ಓಕೆ
Thank you sir.
ನಾನೊಬ್ಬ ಕಂಪ್ಲೀಟ್ ಫ್ರೆಷರು, ನನಗೆ 0% ನಾಲೆಜ್ ಇತ್ತು.
ಓಕೆ
ನಾನು ಆ್ಯಕ್ಚುಲಿ ಬರೋಕ್ಕೂ ಮುಂಚೆ ಅಂದ್ಕೊಂಡಿದ್ದೆ ಇದೆಲ್ಲ ಕಷ್ಟ ಆಗುತ್ತೆ, ಇನ್ವೆಸ್ಟ್ಮೆಂಟ್ ಸಿಕ್ಕಾಪಟ್ಟೆ ಬೇಕು ಅಂತ.
ಆಸ್ ಎ ಟ್ರೇಡರ್ ನಾನು ಇವತ್ತು ಹಾಕಿ ಒಂದು ತಿಂಗಳಲ್ಲೋ ಒಂದು ವಾರದಲ್ಲೋ 15 ದಿವಸ ನಾನು ತೊಗೋಬೇಕು ಅಂದರೆ ಅದು ಲಾಸ್ ಆಗದೆ ವಾಪಸ್ ಬರ್ಬೇಕು ನನ್ನ ದುಡ್ಡು. ಅದು ಹೇಗೆ ಬರುತ್ತೆ ಅದು ಗೊತ್ತಿರಲಿಲ್ಲ.
ಸರ್, ಬಿಸ್ನೆಸ್ ಅಂತ ಬಂದ್ರೆ ಕಳ್ಕೊಳ್ಳೋದು ಇರುತ್ತೆ, ಪಡ್ಕೊಳ್ಳೋದು ಇರುತ್ತೆ. ಫಸ್ಟ್ ಆಫ್ ಆಲ್ ಕೋಚಿಂಗ್ ಪ್ರಕಾರ ಬಂದ್ರೆ ಇಲ್ಲಿ 100% ಚೆನ್ನಾಗಿದೆ ಸರ್ ಕೋಚಿಂಗ್. ಪರ್ಸನಲಿ ಹೇಳ್ಬೇಕಂದ್ರೆ ತುಂಬಾ ಚೆನ್ನಾಗಿ ಇಷ್ಟ ಆಯ್ತು ಕೋಚಿಂಗ್.
ಓಕೆ
ನಾನು ಮುಂಚೆ ಬರುವಾಗ ಡೌಟಲ್ಲೇ ಬಂದೆ.
ಹ್ಞೂ ಹ್ಞೂ
ಕ್ಲಾಸ್ ಸ್ಟಾರ್ಟ್ ಆದಮೇಲೂ ಒಂದೆರಡು ದಿನ ನನಗೆ ಸ್ವಲ್ಪ ಭಯ ಇತ್ತು, ಮಾಡ್ತೀನೋ ಮಾಡಲ್ವೋ ಅಂತ.
ಓಕೆ ಹಾಂ ಹಾಂ ಎಸ್ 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 ಹ್ಞೂ ಹ್ಞೂ
ಸರ್ ಹೇಳ್ಕೊಟ್ಟಿದ್ದಾರೆ, 10 ಕಡೆ ಇನ್ವೆಸ್ಟ್ ಮಾಡಬೇಡಿ, ಏನು ಹೇಳ್ಕೊಟ್ಟಿದ್ದೀನೋ ಆ ಸ್ಟ್ರಾಟಜಿನ ಅಪ್ಲೈ ಮಾಡಿ. ಒಂದು ಧೈರ್ಯ ಇದೆ, ನಾಟ್ 100%, 90% ಆದರೂ ನಾನು ಮಾಡೇ ಮಾಡ್ತೀನಿ ಅಂತ ಆ ಧೈರ್ಯ ಬಂದಿದೆ, ನಾನು ಮಾಡ್ತೀನಿ.
ಹ್ಞೂ ಹ್ಞೂ ಹಾಂ ಓಕೆ ಓಕೆ. ಓ, ಸೌದಿ ಅರೇಬಿಯಾದಿಂದ ಅಲ್ಲಿಂದ ಮಂಗಳೂರು ಬಂದು ಮಂಗಳೂರಿಂದ ಇಲ್ಲಿ ಬಂದಿದ್ದೀರಾ? Wow, great. ನೋಡಿ, Stock Market Trading Lab ಈಗ ಸದ್ಯಕ್ಕೆ ನಾವಿರುವಂಥದ್ದು Vijayanagara ದಲ್ಲಿ ಮೆಟ್ರೋ ಸ್ಟೇಷನ್ ಹಿಂಭಾಗ ಇದೆ. ಸೊ ಯಾರಿಗೆ ಬೇಕಾದರೂ ಲೊಕೇಶನ್ ಅನ್ನು ಕೊಟ್ಟಿರ್ತೀನಿ, ನೇರವಾಗಿ ಬರ್ಬೋದು, ಇಲ್ಲ ಇವರ ಕಾಂಟ್ಯಾಕ್ಟ್ ನಂಬರನ್ನು ಕೊಡ್ತೀನಿ, ಡೈರೆಕ್ಟ್ ಆಗಿ ಇವರಿಗೆ ಕಾಲ್ ಮಾಡಿ ಇದ್ರ ಬಗ್ಗೆ ವಿಚಾರಿಸ್ಬೋದು. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ನಾವು ಕಳೆದ ಬಾರಿ ಒಂದು ಕಾರ್ಯಕ್ರಮವನ್ನು ಮಾಡಿದ್ವಿ Stock Market Trading Lab ಬಗ್ಗೆ. ಸೊ ಆ ಕಾರ್ಯಕ್ರಮವನ್ನು ಸಿಕ್ಕಾಪಟ್ಟೆ ಜನ ನೋಡಿದ್ರು. ಸೊ ಆ ಕಾರ್ಯಕ್ರಮವನ್ನು ನೋಡಿ ಒಂದಿಷ್ಟು ಜನ ಇಲ್ಲಿ ಸ್ಟಾಕ್ ಮಾರ್ಕೆಟ್ ಬಗ್ಗೆ ತಿಳ್ಕೋಬೇಕು ಅಂತ ಹೇಳಿ ಇವರ ಒಂದು ತರಗತಿಗೆ ಬಂದು ಜಾಯಿನ್ ಕೂಡ ಆದರು. ಸೊ ನಾನು ಇವತ್ತು ಮತ್ತೆ ಪುನಃ ಇದೇ ಒಂದು ತರಗತಿಗೆ ಬಂದಿದ್ದೀನಿ. ಯಾಕಂದ್ರೆ ಹೇಳಿದರೆ ಇಲ್ಲಿರುವ ಎಲ್ಲ ಮಂದಿಯವರದ್ದು ಕೊನೆಯ ಒಂದು ಬ್ಯಾಚ್ ಇದು. ಸೊ ಇವತ್ತು ಇಲ್ಲಿಂದ ಅವರು ಕಲ್ತ್ಕೊಂಡು ಅವರ ಬದುಕಿನ ಮತ್ತೊಂದು ಮುನ್ನೆಲೆಗೆ ಹೋಗ್ತಾರೆ ಅಂತ ಹೇಳ್ಬೋದು. ನಿಮ್ಮೆಲ್ರಿಗೂ ಸ್ಟಾಕ್ ಮಾರ್ಕೆಟ್ ಬಗ್ಗೆ ಗೊತ್ತಿರ್ಬೋದು. 1773ರಲ್ಲಿ ಲಂಡನ್ನಲ್ಲಿ ಇದು ಪ್ರಾರಂಭ ಆಗುತ್ತೆ. ಸೊ ನಮ್ಮ ದೇಶಕ್ಕೆ ಇದನ್ನು ತಗೊಂಡ್ರೆ ಸರಿಸುಮಾರು 150 ವರ್ಷ ಆಯಿತು ಅಂತ ಹೇಳ್ಬೋದು ಸ್ಟಾಕ್ ಮಾರ್ಕೆಟ್ ಬಂದು. ಆದರೆ ಇಡೀ ವಿಶ್ವದಲ್ಲಿ ಇದು 1773 ಅಂತ ಹೇಳಿದ್ರೆ ಎಷ್ಟು ವರ್ಷ ಹಿಂದೆಯಿಂದಲೂ ಕೂಡ ಈ ಸ್ಟಾಕ್ ಮಾರ್ಕೆಟ್ ಇತ್ತು ಅನ್ನೋದ್ರ ಬಗ್ಗೆ ನಿಮಗೆ ಹಿಸ್ಟ್ರಿ ತೆಗೆದು ನೋಡಿದ್ರೆ ಗೊತ್ತಾಗುತ್ತೆ. ಸೊ ಎಲ್ಲೋ ಒಂದು ಕಡೆ ದಿನದಿಂದ ದಿನಕ್ಕೆ ನಮ್ಮ ದೇಶದಲ್ಲಿ ಇದ್ರ ಬಗ್ಗೆ ಕಲಿಯುವವರು ಮತ್ತು ಟ್ರೇಡ್ ಮಾಡುವವರು ಇದೆಲ್ಲದರ ಬಗ್ಗೆ ಒಂದಿಷ್ಟು ಉತ್ಸುಕತೆ ಜನರಲ್ಲಿ ಜಾಸ್ತಿ ಆಗ್ತಾ ಇದೆ. ಸೊ ಅದಕ್ಕೋಸ್ಕರನೇ ಅಂದರೆ ಸುಮ್ಮನೆ ನಾವು ಯಾರು ಕೂಡ ಟ್ರೇಡ್ ಮಾಡಬಾರ್ದು, ಒಬ್ಬರು ಹೇಳ್ಕೊಡುವಂಥ ಗುರು ಬೇಕು, ಅದಕ್ಕೊಂದು ಒಳ್ಳೆಯ ಇನ್ಸ್ಟಿಟ್ಯೂಷನ್ ಇದ್ದರೆ ನಾವು ಒಂದು ಹಂತದಲ್ಲಿ ಸಕ್ಸಸ್ ಆಗೋಕೆ ಕಾರಣ ಆಗುತ್ತೆ ಅಂತ ಹೇಳ್ಬೋದು. ಸೊ Naveen Kumar ಅವರು ಈ ಒಂದು ತರಗತಿಯ ಎಲ್ಲರ ಹತ್ರ ನಾನು ಆಗಲೇ ಬಂದೆ, ಎಲ್ಲ ನೋಡ್ತಾ ಇದ್ದೆ ತರಗತಿ ಹೇಗೆ ಹೇಗೆ ನಡೆಯುತ್ತೆ, ಪ್ರತಿಯೊಬ್ಬರಿಗೂ ಲ್ಯಾಪ್ಟಾಪ್ ಇರ್ಬೋದು, ಅವ್ರಿಗೆ ಕೊಡುವಂಥ ಡೈರಿಗಳಿರ್ಬೋದು, ಎಲ್ಲವನ್ನ ನೋಡಿದ್ರೆ ಒಂದು ನೆಲೆಯಲ್ಲಿ ನನಗೆ ಬಹಳನೇ ಖುಷಿ ಆಗುತ್ತೆ. ಇಷ್ಟು ನೀಟ್ ಆ್ಯಂಡ್ ಕ್ಲೀನ್, ನಿಮಗೆ ನಾವು ವಿಜುವಲ್ಸಲ್ಲಿ ಏನು ತೋರಿಸ್ತಾ ಇದ್ದೀವಿ, ಪಕ್ಕಾ ಎನ್ವಿರಾನ್ಮೆಂಟ್, ಕಲಿಯೋದಕ್ಕೆ ಬಹಳ ಬೆಸ್ಟ್, the best class ಅಂತ ನಾವೇನು ಹೇಳ್ತೀವಿ ಅದು ಇಲ್ಲಿ ಸಿಗುತ್ತೆ ಅನ್ನೋದು ನನಗೆ ಒಂದು ಖುಷಿಯಾದಂಥ ವಿಚಾರ. ಕೇವಲ ಕಾರ್ಯಕ್ರಮವನ್ನು ಮಾಡೋದಷ್ಟೇ ನಮ್ಮ ಜವಾಬ್ದಾರಿ ಅಲ್ಲ. ಸೊ ಸರಿಸುಮಾರು ಒಂದು ತಿಂಗಳ ನಂತರ ಮತ್ತೆ ಇಲ್ಲಿಗೆ ವಿಸಿಟ್ ಮಾಡ್ತಾ ಇದ್ದೀನಿ. ಇವರೆಲ್ಲರ ಒಪಿನಿಯನ್ ಅನ್ನ ಇವತ್ತು ತಗೊಂಡು, ಸೊ ಇವ್ರುಗಳಿಗೆ ಏನು ಅನಿಸ್ತು, ನವೀನ್ ಸರ್ ಕ್ಲಾಸ್ ಏನು ಅನಿಸ್ತು ಅನ್ನೋದ್ರ ಬಗ್ಗೆ ಒಂದು ಮಾಹಿತಿ ಬೇಕು. ನವೀನ್ ಅವರೇ, ಈಗ ನಾವು ಕಳೆದ ಬಾರಿ ಬಂದಾಗಲೂ ಇಷ್ಟೇ ಜನ ಇದ್ರು, ಈ ಬಾರಿಯೂ ಇಷ್ಟೇ ಜನ ಇದ್ರು. ಸೊ ಒಂದಿಷ್ಟು ನಿಮಗೂ ಕೂಡ ಇದ್ರ ಬಗ್ಗೆ ಕೇಳುವವರು ಅಥವಾ ಇದ್ರ ಬಗ್ಗೆ ಮಾತಾಡೋರು, ಈಗ ಸ್ಟಾಕ್ ಮಾರ್ಕೆಟ್ ಅಂತ ಹೇಳಿದ ತಕ್ಷಣ ಎಲ್ಲರೂ ಪಾಸಿಟಿವ್ ಆಗಿ ಮಾತಾಡಬೇಕು ಅಂತಿಲ್ಲ, ಸ್ವಲ್ಪ ಜನ ನೆಗೆಟಿವ್ ಆಗು ಮಾತಾಡ್ತಾರೆ. ಸೊ ನಾನು ಹೇಳಿದೆ, 1773ರಿಂದಲೂ ಕೂಡ ಸ್ಟಾಕ್ ಮಾರ್ಕೆಟ್ ಅನ್ನುವಂಥ ಒಂದು ಫೀಲ್ಡ್ ಅನ್ನ ವಿದೇಶಿಗರು ನೋಡ್ತಾ ಬಂದ್ರು. ಆದ್ರೆ ನಾವು ಸರಿಸುಮಾರು 148, 150 ವರ್ಷದಿಂದ ಈಚೆಗೆ ನೋಡ್ತಾ ಇದ್ದೀವಿ. ಸೊ ನಿಮ್ಗೆ ಅನಿಸುತ್ತೆ ಈ ಎಲ್ಲ ಬದಲಾವಣೆಗಳು ಭಾರತದಲ್ಲಿ ಆಗ್ತಾ ಇರುವಂಥದ್ದು ನಿಮ್ಗೆ ಏನ್ ಅನ್ಸುತ್ತೆ ಅಂತ?
ಸಿ, ಒಂದು ಕಂಪ್ನಿ ಮೇಲೋಗ್ಬೇಕು ಅಂತಂದ್ರೆ ಶೇರಲ್ಲಿ ಇರಲೇಬೇಕು ಕಂಪಲ್ಸರಿ.
Yes yes
ಪ್ರತಿಯೊಬ್ಬರು ಈ ಸಬ್ಜೆಕ್ಟ್ನ ಕಲ್ತ್ರೆ ಅನುಕೂಲ ಇದೆ.
okay okay
S, ಇದು ಒಂದು ಬಿಸ್ನೆಸ್ಸು. ಲಾಸ್ ಆಗೋ ಚಾನ್ಸಸ್ಸು ಇದೆ, ಲಾಭ ಆಗೋ ಚಾನ್ಸಸ್ಸು ಇದೆ.
okay
business ರೀತಿನಲ್ಲಿ ನೋಡಿದ್ರೆ ಎಲ್ರಿಗೂ ಅನುಕೂಲ ಆಗುತ್ತೆ.
yes yes ಖಂಡಿತ. ಒಂದು ಮಾತನ್ನ ಹೇಳಿದ್ರು, ಲಾಸ್ ಕೂಡ ಆಗ್ಬಹುದು, ಲಾಭ ಕೂಡ ಆಗ್ಬಹುದು ಅಂತ. ನಾನು ಎಲ್ರಿಗೂ ಹೇಳೋದು ಅಂದ್ರೆ, ಸ್ಟಾರ್ಟಿಂಗ್ ಅಲ್ಲೇ ನಮ್ಗೆ ಏನು ಗೊತ್ತಿಲ್ಲದೆ ಇನ್ವೆಸ್ಟ್ ಮಾಡ್ಕೊಂಡು ಲಾಸ್ ಆಗೋದಕ್ಕಿಂತ ಎಲ್ಲೋ ಒಂದ್ ಕಡೆ ಈ ತರದ ಇನ್ಸ್ಟಿಟ್ಯೂಷನ್ಗಳಿಗೆ ಬಂದು ಕಲಿಯೋದ್ರಿಂದ ಒಂದು ಮಟ್ಟಕ್ಕೆ ಲಾಭವನ್ನ ಪಡ್ಕೊಳ್ಳೋಕೆ ಚಾನ್ಸಸ್ ಇರುತ್ತೆ ಅಲ್ವಾ?
ಚಾನ್ಸಸ್ ಇದೆ. ಬರೀ ಇಲ್ಲೇ ಅಂತ ಅಲ್ಲ, ಎಲ್ಲಿ ಬೇಕಾದ್ರೂ ಕಲೀರಿ, ಕಲ್ತ್ಬಿಟ್ಟು ಮಾಡಿ, that is better.
Yes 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 okay
ಯಾವುದೇ ಒಂದು ಸಬ್ಜೆಕ್ಟ್ ಕಲಿಬೇಕು ಅಂತಂದ್ರೆ ಅದು ಪೀನಟ್ಸ್ ಪೇಮೆಂಟ್ ಇದ್ದಂಗೆ.
yes
ಸ್ವಲ್ಪ ಕೊಟ್ಟಿರ್ತೀವಿ, ಜಾಸ್ತಿ ಪಡ್ಕೋತೀವಿ. ಕಲಿಯೋದು ಯಾವುದೇ ಕಾರಣಕ್ಕೂ ತಪ್ಪಲ್ಲ.
ತಪ್ಪಲ್ಲ,
ಕಲಿದೆ ಹೋಗಿ ಮಾಡೋದು ತಪ್ಪು.
ತಪ್ಪು.
ಎಸ್.
ಕಲ್ತ್ರೆ ಒಂದು ಹೊಸ ಅಧ್ಯಾಯ ಆಗುತ್ತೆ, ಅದೊಂದು ಶುರು ಆಗುತ್ತೆ. ಏನೋ ಒಂದು ಲರ್ನಿಂಗ್ ಪ್ರೊಸೆಸ್ ನಮ್ಮ ಇಡೀ ಲೈಫಲ್ಲಿ ಇರಬೇಕು, ಯಾರು ಕೂಡ ನಿಲ್ಬಾರ್ದು, ಸಾಕ್ತಾನೆ ಇರಬೇಕು. ಸೊ
ಮತ್ತೆ ಇನ್ನೊಂದು ವಿಚಾರ ಏನಂತಂದ್ರೆ, ಸಬ್ಜೆಕ್ಟ್ ಹೆಂಗಿದೆ ಹಾಗೆ ಹೇಳೋರ ಹತ್ರನೇ ಕಲಿಬೇಕು ಕಂಪಲ್ಸರಿ.
ಓಕೆ,
ಏನೋ ತೋರಿಸಿ ಏನೋ ಹೇಳಿದ್ರೆ ರಿಯಾಲಿಟಿಗೆ ಹತ್ರ ಇರೋದಿಲ್ಲ.
ಹತ್ರ ಇರೋದು.
ಬರೀ ಇಲ್ಲೇ ಕಲಿಬೇಕು ಅಂತ ಏನಿಲ್ಲ. ನಿಮ್ಮ ಊರಲ್ಲಿ ಎಲ್ಲಾದ್ರೂ ಒಳ್ಳೆ ಇನ್ಸ್ಟಿಟ್ಯೂಟ್ ಇದ್ರೆ ಅಲ್ಲೇ ಹೋಗಿ ಕಲೀರಿ, ತಪ್ಪೇನಿಲ್ಲ. ಕಲ್ತ್ಬಿಟ್ಟು ಮಾಡಿ.
ಎಸ್ ಎಸ್
ಸುಮ್ಮನೆ ಬಂದ್ಬಿಟ್ಟು ಅದರಲ್ಲಿ ಟ್ರೇಡ್ ಮಾಡ್ಬಿಡಿ.
ಹೌದು.
ಪ್ಯಾಷನ್ ಕೋಚ್ ಮಾಡ್ತೀನಿ, ಸಿಂಪಲ್.
ಹ್ಮ್ ಹ್ಮ್ ಹ್ಮ್
ನಾವು ತಗೊಳೋದು ಅಷ್ಟೇ 24 ಸೀಟ್ಸ್. ಹೋದ್ಸತಿ ಬಂದಾಗ ಕೇಳಿದ್ರಿ ನೀವು, ನನಗೆ ಡೈರೆಕ್ಟ್ ಆಫರ್ಸ್ ಇದೆ.
ಹೌದು
ಏನಂತಂದ್ರೆ ಆ ಪರ್ಟಿಕ್ಯುಲರ್ ಏರಿಯಾದಲ್ಲಿ ಇನ್ವೆಸ್ಟ್ ಮಾಡ್ತೀವಿ, ಬಂದು ಮಾಡಿ ಸರ್ ಅಂತ. ನಾನು ಆ ರೀತಿನಲ್ಲಿ ಮಾಡಿದ್ರೆ ನನಗದು ಬಿಸ್ನೆಸ್ ಆಗ್ಬಿಡುತ್ತೆ, Complete business.
ಹೌದು.
ಇಲ್ಲೊಂದು ಬೆಂಗಳೂರಲ್ಲಿ ಒಂದು, ಹುಬ್ಳಿಲಿ ಒಂದು, ಇನ್ನೊಂದು ಕಡೆ ಇನ್ನೊಂದು ಕಡೆ ಇದೇ ಥರ ಮಾಡ್ತಾ ಹೋದ್ರೆ ನಾವು ಟ್ರೇಡ್ ಮಾಡೋದು ಯಾವಾಗ? ಒಂದು ಇನ್ಸ್ಟಿಟ್ಯೂಷನ್ ಬೇಸಿಕ್. ಅದಕ್ಕೋಸ್ಕರ ಫಸ್ಟ್ ಇನ್ಸ್ಟಿಟ್ಯೂಷನ್ ಅದು ನನ್ನ ಪರ್ಸನಲ್ ಟ್ರೇಡಿಂಗ್ ಇದಕ್ಕೆ ಇಟ್ಕೊಂಡಿದ್ದೀನಿ.
ಎಸ್ ಎಸ್
ಇನ್ಸ್ಟಿಟ್ಯೂಷನ್ ಒಂದೇ ಇರೋದು Vijayanagara ದಲ್ಲಿ.
VijayaNagara
ಇನ್ನೊಂದು ಇನ್ಸ್ಟಿಟ್ಯೂಷನ್ ಮಾಡೋದಿಲ್ಲ, ಯಾರೇ ಆಫರ್ ಮಾಡಿದ್ರು ಮಾಡೋದಿಲ್ಲ. ಒಂದೇ ಇನ್ಸ್ಟಿಟ್ಯೂಷನ್, 24 ಸೀಟ್ಸ್.
S Stock market trading lab ಈಗ ಸದ್ಯಕ್ಕೆ ನಾವಿರುವಂಥದ್ದು Vijayanagara ದಲ್ಲಿ ಮೆಟ್ರೋ ಸ್ಟೇಷನ್ ಹಿಂಭಾಗ ಇದೆ. ಸೊ ಯಾರಿಗೆ ಬೇಕಾದರೂ ಲೊಕೇಶನ್ ಅನ್ನು ಕೊಟ್ಟಿರ್ತೀನಿ, ನೇರವಾಗಿ ಬರ್ಬೋದು, ಇಲ್ಲ ಇವರ ಕಾಂಟ್ಯಾಕ್ಟ್ ನಂಬರನ್ನು ಕೊಡ್ತೀನಿ, ಡೈರೆಕ್ಟ್ ಆಗಿ ಇವರಿಗೆ ಕಾಲ್ ಮಾಡಿ ಇದ್ರ ಬಗ್ಗೆ ವಿಚಾರಿಸ್ಬೋದು. ಸರ್, ಈಗ ಈ ಬ್ಯಾಚ್ ಇವತ್ತಿಗೆ ಎಂಡ್ ಆಗ್ತಿದೆ. ಸೊ ನೆಕ್ಸ್ಟ್ ಹೊಸ ಬ್ಯಾಚ್ ಪ್ರಾರಂಭ ಆಗುತ್ತೆ, ಅದು ಯಾವಾಗ ಆಗುತ್ತೆ, ಯಾರು ಎಷ್ಟರ ಒಳಗೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅಂತ?
17ನೇ ತಾರೀಕು ಬ್ಯಾಚ್ ಶುರುವಾಗುತ್ತೆ. ಜನವರಿ 17ನೇ ತಾರೀಕು ಬ್ಯಾಚ್ ಶುರುವಾಗುತ್ತೆ.
ಓಕೆ, 17.
ಹೌದು,
ಈಗ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಹೇಳಿದ್ರೆ ಯಾವ ಬಿಫೋರ್ ಡೇಟ್ ಏನಾದರೂ ಇದೆಯಾ?
ಬಿಫೋರ್ ಡೇಟೇ ಮಾಡ್ಕೋಬೇಕಾಗತ್ತೆ.
ಓಕೆ,
ಮತ್ತೆ ಇನ್ನೊಂದು, ಕಂಪಲ್ಸರಿಲಿ ಮೆಂಬರ್ಸ್ 24 ತಗೊಳೋದು. ಅದಕ್ಕಿಂತ ಕಮ್ಮಿ ಇದ್ರೂ ನೋ ಪ್ರಾಬ್ಲಮ್, ಜಾಸ್ತಿ ತಗೊಳೋದಿಲ್ಲ.
ಜಾಸ್ತಿ ತಗೊಳ್ಳಿ.
ಎಸ್, ಈ ಬ್ಯಾಚ್ ಜನವರಿ ಬ್ಯಾಚ್ ಮಾತ್ರ ಈವ್ನಿಂಗ್ ಆ ಥರ ಮಾಡ್ತೀವಿ. ಅಪ್ಕಮಿಂಗ್ ಡೇಸಸ್ಸಲ್ಲಿ ಒಂದೇ ಬ್ಯಾಚ್, ಮಂತ್ಲಿ ಒಂದೇ ಬ್ಯಾಚ್. ಹಾಂ
ಓಕೆ ಓಕೆ. ನಿಮ್ಮ ಫೈನಲ್ ಡೇ ನಾನು ಅಬ್ಸರ್ವ್ ಮಾಡಿದ ಹಾಗೆ ಒಂದು ಕೇಕ್ ಕಟಿಂಗ್ ಇರುತ್ತೆ, ಹೂವನ್ನು ಕೊಡ್ತೀರಾ, ಎಲ್ರಿಗೂ ಆಲ್ the best ಅನ್ನು ಹೇಳ್ತೀರಾ. ಸೊ ಎಲ್ಲರೂ ಒಂದು ರೀತಿಯಲ್ಲಿ ಎಂಜಾಯ್ ಮಾಡ್ತಾ ಇರ್ತೀರಾ. ಸೊ ಯಾಕೆ, ಏನು ಪರ್ಪಸ್ಸು ಅದು ಅಂತ ಅಂದರೆ, ಬೇರೆ ಕಡೆ ಎಲ್ಲ ನಾವು ನೋಡಿದ್ವಿ, ಎಲ್ಲೂ ಕೂಡ ಈ ಥರ ಇರೋದಿಲ್ಲ. ಸೊ ಇಲ್ಲೊಂದು ಸ್ಪೆಷಲ್ ಅಂತ ನನಗನ್ನಿಸ್ತು, ಹಾಗಾಗಿ ಕೇಳ್ತಾ ಇದ್ದೀನಿ.
ಸರ್, ಇದು ಏನಕ್ಕೆ ಇದು ಮಾಡ್ತೀವಿ ಅಂತಂದ್ರೆ, ಕ್ಲಾಸಸ್ 15 ದಿನ ತಗೊಂಡಿರ್ತಾರೆ, ಅವ್ರಿಗೆ ಏನು ಅನ್ನಿಸ್ತು ನಮ್ಗೆ ಅಭಿಪ್ರಾಯ ಬೇಕು.
Yes yes
ಕಲ್ತ್ರ ಕಲ್ತಿಲ್ವಾ, ಡೈರೆಕ್ಟ್ ರಿಯಾಲಿಟಿ ವೈಸಲ್ಲಿ ಜನಕ್ಕೆ ತಲುಪಬೇಕು.
correct.
ಇವ್ರಿಗೆ ಏನಾದರೂ ಅನುಕೂಲ ಆಗಿದ್ರೆ ಮಾತ್ರ ಅವ್ರ ಅನುಕೂಲ ಆಗಿದೆ ಅಂತ ಹೇಳ್ತಾರೆ, ಇಷ್ಟ ಆಗಿಲ್ಲ ಅಂತಂದ್ರೆ ಇಷ್ಟ ಆಗಿಲ್ಲ ಅಂತ ಹೇಳ್ತಾರೆ.
Okay, yes yes,
ಅದನ್ನೇ ನೀವು ಲೈವಲ್ಲಿ ಎಡಿಟಿಂಗ್ ಬೇಡ, ಅದೇನಿದೆ ಅದನ್ನ ತೋರಿಸಿ, ನೋಡೋರ್ಗು ಅಷ್ಟೇ ಕ್ಲಾರಿಟಿ ಸಿಗುತ್ತೆ.
ಹಾಂ, ಶೂರ್ ಶೂರ್, ಕರೆಕ್ಟ್.
ಅದಕ್ಕೋಸ್ಕರ ಇದನ್ನ ಮಾಡ್ತೀವಿ.
Okay, sure. ಈಗ ಎಲ್ಲರ ಅಭಿಪ್ರಾಯಗಳನ್ನ ಒಂದೊಂದು ಸಣ್ಣ ಸಣ್ಣ ಗ್ಲಿಮ್ಸ್ ಆಗಿ ನಾವು ತಗೊಳ್ಳೋಣ. ಸೊ ಎಲ್ಲರೂ ನಮ್ಮ ಜೊತೆ ಮಾತಾಡ್ಬೋದು ಅಂತ ಅನ್ಕೊಂತೀನಿ. ನಿಮ್ಗೆ ಏನು ಅನ್ಸುತ್ತೆ ಅದನ್ನ ನೇರವಾಗಿ ಹೇಳಿ. ಇಲ್ಲಿ ಏನು ಹೇಳ್ತೀರಾ ಅದನ್ನೇ ಪ್ರಸಾರ ಮಾಡೋದು, ಇಲ್ಲಿ ಯಾವುದೇ ಕಟ್ಟಿಂಗ್ ಎಡಿಟಿಂಗ್ ಏನೂ ಕೂಡ ಮಾಡೋದಿಲ್ಲ.
ಯಾವುದು ಬೇಡ.
ಸೊ ಪ್ರಾರಂಭದಲ್ಲಿ ಇವರನ್ನ ಕೇಳೋಣ. ಸರ್, ನೀವೆಲ್ಲಿಂದ ಬಂದಿದ್ದು ಸರ್?
ಸರ್, ಜ್ಞಾನಮೂರ್ತಿ ಅಂತ ನಾನು ಚಂದಾಲಯ ಹೋಟೆಲ್ನ ಬಂದಿದ್ದೀನಿ.
ಓಕೆ, ಚಂದ್ರ ಲೇಔಟ್. ಸೊ ಹೆಂಗ್ ಗೊತ್ತಾಯ್ತು ಈ ಇನ್ಸ್ಟಿಟ್ಯೂಷನ್ ಇದೆ, ನವೀನ್ ಸರ್ ಬಗ್ಗೆ ನಿಮ್ಗೆ ಹೆಂಗ್ ಗೊತ್ತಾಯ್ತು?
ಹೌದು ಸರ್. ನಮ್ಮ ಫ್ರೆಂಡು ಅಭಿಷೇಕ್ ಅವರು ಯೂಟ್ಯೂಬಲ್ಲಿ ನೋಡಿಬಿಟ್ಟು ಚೆನ್ನಾಗಿದೆ ಹೋಗೋಣ ಅಂತ ಹೇಳ್ಬಿಟ್ಟು ಬಂದ್ವಿ ಸರ್.
ಓಕೆ, ಹೆಂಗಿದೆ ಸರ್ ಕ್ಲಾಸು ಈಗ? ಅಂದ್ರೆ ನಿಮ್ಗೇನು ಗೊತ್ತಿಲ್ಲದೆ ಇಲ್ಲಿಗೆ ಬಂದ್ರ ಅಥವಾ ಏನಾದರೂ ಕಲ್ತ್ಕೊಂಡಿದ್ರ ಮೊದಲೇ ಸ್ಟಾಕ್ ಮಾರ್ಕೆಟ್ ಬಗ್ಗೆ, ಹೇಗೆ ಅಂತ?
ನನಗೆ ಅಲ್ಪ ಸ್ವಲ್ಪ ಗೊತ್ತಿತ್ತು ಸರ್, ಬಟ್ ಇಲ್ಲಿ ಬಂದಮೇಲೆ ನವೀನ್ ಸರ್ ಅವರು ತುಂಬ ಪ್ರಾಕ್ಟಿಕಲಾಗಿ ಸಬ್ಜೆಕ್ಟ್ ಏನಿದೆ ಅದು ನೇರವಾಗಿ, ದಿಟ್ಟವಾಗಿ, ಕಠೋರವಾಗಿ ಹೇಳಿದ್ದಾರೆ.
ಹಾಂ ಹಾಂ, ಹೌದಾ?
ಹಾಂ, ತುಂಬ ಸೀರಿಯಸ್ಸಾಗಿ ಹೇಳ್ಕೊಟ್ಟಿದ್ದಾರೆ.
ಈಗ ಒಂದು ನಂಬಿಕೆ ಬಂದಿದೆ. ಹಾಂ ಹಾಂ,
ಆಮೇಲೆ ಅವ್ರಿಗೆ ನಾವು ತುಂಬ ಕೃತಜ್ಞತೆಗಳು.
okay, thank you sir, thank you sir. ನೀವು?
ಸರ್, ನನ್ನ ಹೆಸರು ಅಭಿಷೇಕ್ ಅಂತ, ನಮ್ಮದು ದಾವಣಗೆರೆ.
ಓಕೆ,
ನಾ ಹೆಗ್ಗದ್ದೆ ಯೂಟ್ಯೂಬ್ ಚಾನಲ್ ನೋಡ್ಕೊಂಡೆ ಇಲ್ಲಿ ಬಂದು join ಆಗಿದ್ದು.
ಹೌದಾ? Okay okay,
Thank you sir.
thank you, thank you. ನಾವು ನಿಮಗೆ thanks ಹೇಳಬೇಕು. ಸೊ ಅಷ್ಟು ಅಬ್ಸರ್ವ್ ಮಾಡಿ ನಮ್ಮೆಲ್ಲ ಒಂದು ನಂಬಿಕೆ ಇಟ್ಟು ಬಂದಿರ್ತೀರಲ್ಲ, ಅದಕ್ಕೆ ನಿಮ್ಗೂ ಒಳ್ಳೇದಾಗಲಿ ಅಂತ ನಾನು ಅನ್ಕೊಂತೀನಿ. ಈಗ ನೀವು ಇಲ್ಲಿ ಬರೋ ಮುಂಚೆ ಹೆಂಗಿತ್ತು, ಈಗ ಬಂದು 15 ದಿನದ ಕ್ಲಾಸ್ 15 ಸೆಷನ್ ಏನು ತಗೊಂಡಿದ್ದೀರಾ, ಅದಾದ್ಮೇಲೆ ಹೆಂಗಾಗಿದೆ ಬದಲಾವಣೆ?
ಸರ್, ನಾನು ಯಾವುದೇ ಕ್ಲಾಸನ್ನು ಅಟೆಂಡ್ ಮಾಡಿದ್ದಿಲ್ಲ. ಇದ್ರ ಬಗ್ಗೆ ಕಲಿಬೇಕು ಅಂತ ಇತ್ತು, ತಿಳ್ಕೊಬೇಕು ಅಂತ ಇತ್ತು.
ಓಕೆ,
ನಾನು ನಾನು ಯೂಟ್ಯೂಬಲ್ಲಿ ನೋಡ್ಕೊಂಡು ಇಲ್ಲಿ ಬಂದೆ ಸರ್. ಅದು ಸರ್ ಚಿಕ್ಕ ಮಕ್ಕಳಿಗೆ ಕೊಟ್ಟಂಗೆ ಎಷ್ಟೇ ಸತಿ ಡೌಟ್ ಕೇಳಿದ್ರು ಹೇಳ್ತಾರೆ, ಚೆನ್ನಾಗಿ ಹೇಳ್ಕೊಟ್ರು ಸರ್.
ಓಕೆ, ಈಗ ಒಂದು ನಂಬಿಕೆ ಬಂದಿದೆ, ಟ್ರೇಡ್ ಮಾಡಬಹುದು ಅಂತ ನಿಮ್ಗೆ ಅನ್ಸ್ಬಿಟ್ಟಿದೆ.
ಹಾಂ, ನಂಬಿಕೆ ಬಂದಿದೆ ಸರ್.
ವಸಂತ್ ಅಂತ, ಬಾನಸವಾಡಿ ಸರ್.
ಹೇಗಾಯ್ತು ಕ್ಲಾಸ್ಗಳು, ಹೇಗಾಯ್ತು? ಮತ್ತೆ ಮೊದಲೇನಾದ್ರೂ ಟ್ರೇಡ್ ಮಾಡಿದ್ರಾ ನೀವು?
ಇಲ್ಲ ಸರ್, ನಾನೊಬ್ಬ ಕಂಪ್ಲೀಟ್ ಫ್ರೆಷರು.
ಓಕೆ
ನನಗೆ 0% ನಾಲೆಜ್ ಇತ್ತು. ನಾನು ಆ್ಯಕ್ಚುಲಿ ಬರೋಕ್ಕೂ ಮುಂಚೆ ಅಂದ್ಕೊಂಡಿದ್ದೆ ಇದೆಲ್ಲ ಕಷ್ಟ ಆಗುತ್ತೆ, ಇನ್ವೆಸ್ಟ್ಮೆಂಟ್ ಸಿಕ್ಕಾಪಟ್ಟೆ ಬೇಕು ಅಂತ.
ಓಕೆ,
ಬಟ್ ದಿನ ದಿನ ಹೋಗ್ತಾ ಹೋಗ್ತಾ ಕಲಿತಾ ಸ್ಟ್ರಾಟಜೀಸ್ ಕಲಿತು ಇಂಪ್ಲಿಮೆಂಟ್ ಮಾಡೋದು ತುಂಬ ಇಂಪಾರ್ಟೆಂಟ್ ಸರ್. ಸುಮ್ಮನೆ 100 ಸ್ಟ್ರಾಟಜಿ ಕಲ್ತ್ಬಿಟ್ಟು ಎಲ್ಲ ಹಾಕ್ಬಿಟ್ಟು ಲಾಸ್ ಮಾಡ್ಕೊಳ್ಳೋದಕ್ಕಿಂತ 5-6 ಸ್ಟ್ರಾಟಜಿ ಕ್ಲೀನಾಗಿ ಕಲಿತು ಅದನ್ನು ಕ್ಲೀನಾಗಿ ಇಂಪ್ಲಿಮೆಂಟ್ ಮಾಡಿದ್ರೆ ಒಳ್ಳೇದು.
ಈಗ ಇಲ್ಲಿಗೆ ಬಂದು ಏನೆಲ್ಲ ಸ್ಟ್ರಾಟಜಿಗಳನ್ನು ಕಲ್ತ್ರಿ ನೀವು?
ಅಂದರೆ ಒಂದು 6 to 7 strategy ಕ್ಲೀನಾಗಿ ಹೇಳ್ಕೊಟ್ಟಿದ್ದಾರೆ. ಕ್ಲೀನಾಗಿ ಇಂಪ್ಲಿಮೆಂಟ್ ಮಾಡಿ ಇನ್ವೆಸ್ಟ್ ಮಾಡಿದ್ರೆ ದುಡ್ಡು ಮಾಡ್ತೀವಿ. ಅದೇ ಅವ್ರು ಹೇಳ್ದಂಗೆ 10,000 ಹಾಕ್ಬಿಟ್ಟು ಲಕ್ಷ ಬೇಕು ಅಂದ್ರೆ ಅದು ಆಗಲ್ಲ ಸರ್. 10,000 ಮಾಡ್ಬಿಟ್ಟು ಪರ್ಸೆಂಟೇಜ್ ವೈಸಲ್ಲಿ ನಾವು ಕ್ಲೀನಾಗಿ ಪಡಿಬೇಕು ಲಾಭ ಅಂತಂದ್ರೆ ಆಗುತ್ತೆ, ಇಲ್ಲಾಂದ್ರೆ ಆಗಲ್ಲ.
ನೀವೆಲ್ಲಿಂದ ಬಂದಿರಿ ಸರ್?
ಬ್ಯಾಂಗ್ಳೂರಿಂದ.
ಹೇಗೆ ಗೊತ್ತಾಯ್ತು ನಿಮಗೆ?
ನನ್ನ ಫ್ರೆಂಡ್ ಹೇಳಿದ್ರು, ಬಂದು ನಾನು ಜಾಯ್ನ್ ಆದೆ. Basically I an investor.
ಓಹೋ,
Invest ಮಾಡ್ತಿದ್ದೆ, ಬಟ್ ಟ್ರೇಡ್ ಮಾಡೋದು ಐಡಿಯಾ ಇತ್ತು. ಬಟ್ ಯಾವ ಥರ ಮಾಡಬೇಕು, ಕಳ್ಕೊಳ್ಳದೆ ಮಾಡಬೇಕು. ಇನ್ವೆಸ್ಟರನ್ನು ಇನ್ವೆಸ್ಟ್ ಮಾಡಿ 10 ವರ್ಷ, 15 ವರ್ಷ ಆದಮೇಲೆ ನಂಗೆ 100% ಪ್ರಾಫಿಟ್ ಬರುತ್ತೆ ಅಂತ ಗೊತ್ತಿದೆ. ಬಟ್ ಆಸ್ ಎ ಟ್ರೇಡರ್ ನಾನು ಇವತ್ತು ಹಾಕಿ ಒಂದು ತಿಂಗಳಲ್ಲೋ, ಒಂದು ವಾರದಲ್ಲೋ, 15 ದಿವಸ ನಾನು ತೊಗೋಬೇಕು ಅಂದರೆ ಅದು ಲಾಸ್ ಆಗದೆ ವಾಪಸ್ ಬರ್ಬೇಕು ನನ್ನ ದುಡ್ಡು. ಅದು ಹೇಗೆ ಬರುತ್ತೆ ಅದು ಗೊತ್ತಿರಲಿಲ್ಲ.
ಓಕೆ
ನಾನೊಂದು 2-3 ಸಾರಿ ಟ್ರೈ ಮಾಡಿದೆ, ಬಟ್ ಕೆಲವು ಟೈಮ್ ಲಾಸ್ ಆಗಿದೆ, ಪ್ರಾಫಿಟ್ ಆಗಿದೆ. ಬಟ್ ಲಾಸೇ ಆಗದಿರ ಹೆಂಗೆ ಮಾಡಬೇಕು ಅಂತ ಗೊತ್ತಾಗಿರಲಿಲ್ಲ.
ಓಕೆ
ಇಲ್ಲಿ ಬಂದಮೇಲೆ ಆ ಸ್ಟ್ರಾಟಜಿ ಮೇಯ್ನ್ ಅದು ಯಾವ ಥರ ಮಾಡಬೇಕು ಅಂತ ಅವ್ರು ಹೇಳ್ಕೊಟ್ಟಿದ್ದಾರೆ. ಅದರಲ್ಲೂ ನಾನು ಸ್ಟಾಕಲ್ಲೂ ಆಗ್ತಿದೆ, ಫ್ಯೂಚರ್ಸಲ್ಲೂ ಆಗ್ತಿದೆ, ಆಪ್ಷನ್ಸಲ್ಲೂ ಮಾಡ್ತಿದ್ದೆ. ಇಲ್ಲಿ ಬಂದಾಗ ಅವ್ರು ಹೇಳಿದ್ರು, ಯಾವ್ದಾದ್ರು ಒಂದು ಮಾಡಿ, ಅದರಲ್ಲಿ ನೀವು ಮಾಸ್ಟರ್ ಆಗಿ ಅದ್ರಲ್ಲಿ ಮುಂದಕ್ಕೆ ತೊಗೊಂಡೋಗಿ, ಸೊ that ನೀವು ಲಾಸ್ ಆಗಲ್ಲ. ಎಲ್ಲ ನನಗೆ ಗೊತ್ತಿದೆ ಅಂದ್ಬಿಟ್ಟು ನಾನು ಎಲ್ಲ ಮಾಡೋಕ್ಕೋದ್ರೆ ಅದು ವರ್ಕೌಟ್ ಆಗಲ್ಲ, ನಿಮ್ಗೆ ಟೈಮ್ ಸಿಗಲ್ಲ. ನಿಮ್ಗಿರೋ ಟೈಮ್ ಒಂದು ದಿವಸ 9:30 to 3:30 for example. ಆ ಟೈಮಲ್ಲಿ ಮಾಡೋಕ್ಕೋದು ಒಂದೇನೆ. ನೀವು ನಾಲ್ಕೆಲ್ಲ ಮಾಡೋಕ್ಕಾಗಲ್ಲ. ನಾಲ್ಕು ಮಾಡ್ತೀನಿ ಅಂದರೆ ಯಾವ್ದಾರು ಒಂದ್ರಲ್ಲಿ ಕೈ ಸುಟ್ಕೊಂಡ್ಬಿಡ್ತೀರಾ. So you have to spend time wherever you are spending. So spend time only on that particular topic.
Okay,
Don't deviate it. If you want to deviate, learn that after 3:30 and then come back here. ಅದನ್ನ ಇಂಪ್ಲಿಮೆಂಟ್ ಮಾಡಿ. ಅರ್ಲಿಯರ್ ಮಾಡ್ತಾ ಇದ್ದ ಸ್ವಲ್ಪ ನಿಲ್ಲಿಸ್ಬಿಡಿ, ಇದನ್ನು ಇಂಪ್ಲಿಮೆಂಟ್ ಮಾಡಿ ಟ್ರೈ ಮಾಡಿ. ಆ ವರ್ಕೌಟ್ ಆದ್ರೆ ನಿಮ್ಗೆ ಯಾವ್ದು ಬರುತ್ತೋ ಅದನ್ನ ತಗೊಳ್ಳಿ.
yes yes yes.
That's what I learn so far.
ಬೆಂಗಳೂರಿಂದ ಸರ್.
ಒಂದು ಬಗೆಯಲ್ಲಿ ನೆಗೆಟಿವ್ ಕೂಡ ನಾನು ಕೇಳಿದ್ದೆ.
ಹಾಂ
ಸೊ ಇದಕ್ಕೆ ಏನಂತೀರಾ ನೀವು?
ಸರ್, ಬಿಸ್ನೆಸ್ ಅಂತ ಬಂದರೆ ಕಳ್ಕೊಳ್ಳೋದು ಇರುತ್ತೆ, ಪಡ್ಕೊಳ್ಳೋದು ಇರುತ್ತೆ. ಫಸ್ಟ್ ಆಫ್ ಆಲ್ ಕೋಚಿಂಗ್ ಪ್ರಕಾರ ಬಂದರೆ ಇಲ್ಲಿ 100% ಚೆನ್ನಾಗಿದೆ ಸರ್ ಕೋಚಿಂಗ್.
ಓಕೆ
ಪರ್ಸ್ನಲಿ ಹೇಳ್ಬೇಕಂದ್ರೆ ತುಂಬ ಚೆನ್ನಾಗಿ ಇಷ್ಟ ಆಯಿತು ಕೋಚಿಂಗು.
ಓಕೆ,
ಆಮೇಲೆ ಮೇಯ್ನ್ ಏನಂದರೆ ಅವರು ಸ್ಟ್ರಾಟಜೀಸ್ನ ಕ್ರಿಯೇಟ್ ಮಾಡಿದ್ದಾರೆ. ಆ ಸ್ಟ್ರಾಟಜೀಸ್ನ ನಾವು ಫಾಲೋ ಮಾಡಿದ್ರೆ ನೀಟಾಗಿ ಲಾಸ್ ಇಲ್ಲದೆ ಕ್ಯಾಪಿಟಲ್ನ ಹಂಗೆ ಪ್ರೊಟೆಕ್ಟ್ ಮಾಡಿಕೊಂಡು ಪ್ರಾಫಿಟ್ ಮಾಡೋದು ಹೇಗೆ ಅಂತ ಹೇಳ್ಕೊಟ್ಟಿದ್ದಾರೆ. So main SMTL strategy is the best strategy ಅಂತ ಹೇಳೋಕೆ ಇಷ್ಟಪಡ್ತೀನಿ.
ನಾನು ನೆಲಮಂಗಲ.
ನೆಲಮಂಗಲ. ಓಕೆ, ಹೇಗನ್ನಿಸ್ತು ಮೇಡಮ್ ನವೀನ್ ಸರ್ ಕ್ಲಾಸ್ ಹೇಗನ್ನಿಸ್ತು ನಿಮಗೆ ಅಂತ?
ನೈಸ್, ಚೆನ್ನಾಗಿದೆ. Because ಏನಕ್ಕೆ ಫ್ರೆಶರ್ಗೆ ಗುಡ್. ಏನಕ್ಕೆ ಏನೂ ಗೊತ್ತಿಲ್ದಲೇ ಬರೋದ್ರಿಂದ ತುಂಬಾ ಒಳ್ಳೇದಿದೆ. ಏನು ಕೈ ಸುಟ್ಕೊಂಡ್ರಲ್ಲ ನಾವು. ಸೊ ಬಂದು ಇಲ್ಲಿ ಕಲ್ತ್ಕೊಳ್ಳೋದ್ರಿಂದ ನಮ್ಮ ಕ್ಯಾಪಿಟಲ್ ಏನು ಅಂದ್ರೆ ಎಲ್ಲಾರ ಹತ್ರನೂ ಹಾರ್ಡ್ ಅರ್ನ್ ಮನಿನೇ ಇರುತ್ತೆ. ಯಾರು ದುಡ್ಡನ್ನ ಕಳ್ಕೊಳ್ಳೋದಕ್ಕೆ ಇಷ್ಟಪಡೋದಿಲ್ಲ. ಸೊ ನಮ್ ದುಡ್ಡನ್ನ ಉಳಿಸ್ಕೊಂಡು ಮತ್ತೆ ಎಕ್ಸ್ಟ್ರಾ ಮನಿನ ಗೈನ್ ಮಾಡೋದು ಹೇಗೆ ಅಂತ ಇಲ್ಲಿ ಚೆನ್ನಾಗಿ ಹೇಳ್ಕೊಡ್ತಾರೆ.
15 ಸೆಷನ್ ಕ್ಲಾಸ್ ಇರುತ್ತೆ. ಸೊ ಅದು ಯಾವ ರೀತಿ ನಿಮಗೆ ಫೀಲ್ ಆಯಿತು ಅಂತ, ಅಂದರೆ ಈ ಎನ್ವಿರಾನ್ಮೆಂಟ್ ಇರ್ಬೋದು ಅಥವಾ ಅವ್ರು ಹೇಳ್ಕೊಡೋ ಮೆಥಡ್ ಇರ್ಬೋದು, ಇಂಗ್ಲೀಷೇ ಬೇಕು ಅಂತ ಏನಿಲ್ಲ, ಅವರು ಕನ್ನಡದಲ್ಲೂ ತುಂಬ ನೀಟಾಗಿ ಹೇಳ್ಕೊಡ್ತಾರೆ. ಸೊ ಅದು ಯಾವ ರೀತಿ ಪರಿಣಾಮ ಆಯಿತು?
ನಾವಿರೋದು ಕರ್ನಾಟಕದಲ್ಲಿ. ಫಸ್ಟ್ ಆಫ್ ಆಲ್ ನೀವು ಹೇಳಿದ ಮಾತಿಗೆ ಹೇಳ್ತಾ ಇದ್ದೀನಿ. ಇಲ್ಲಿ ಫಸ್ಟ್ ನಾವು ಹುಟ್ಟಿದ್ದು ಕನ್ನಡಿಗರಾಗಿ, ಇಂಗ್ಲೀಷ್ನರಾಗಿ ನಾವು ಹುಟ್ಟಿಲ್ಲ. ನಮ್ಮ ಮದರ್ ಲ್ಯಾಂಗ್ವೇಜಲ್ಲಿ ನಾವು ಕಲ್ತ್ಕೊಳ್ಳೋದ್ರಿಂದ ಏನು ಪರ್ಸ್ನಲ್ ಗ್ಯಾಪ್ಸ್ ಬರುತ್ತೆ ಸಿಗುತ್ತೆ ಅಂದರೆ ಒಂದು ಕ್ಲೋಸ್ನೆಸ್ ಸಿಗುತ್ತೆ. ನಾವೇನೇ ತಿಳ್ಕೊಂಡ್ರು ಅದು ನಮಗೆ ಕ್ಲಿಯರಾಗಿ ಅರ್ಥ ಆಗುತ್ತೆ. ಇವಾಗ ಎಲ್ಲ ವರ್ಡ್ಗಳಿಗೂ ನಾವು ಇಂಗ್ಲೀಷ್ನಲ್ಲೇ ಉಟ್ಕೊಂಡು ಹೋಗೋಕ್ಕಾಗಲ್ಲ. ಕೆಲವೊಂದು ವರ್ಡ್ಗಳಿರುತ್ತೆ, ಅದನ್ನ ಕನ್ನಡದಲ್ಲೇ ಹೇಳಬೇಕು. ಅವಾಗಲೇ ಮಾತಿಗೆ ಅದು ತುಂಬಾ ಏನಂದ್ರೆ ಪರ್ಫೆಕ್ಟ್ ಆಗಿರುತ್ತೆ.
ಎಸ್, ಕಲಿಯೋಕೆ ಈಸಿ ಆಗುತ್ತೆ.
ಸೊ ಕಲಿಯೋಕೆ ಈಸಿ ಆಗುತ್ತೆ.
ತುಂಬ ಜನ ಏನು ಮಾಡ್ತಾರೆ, ಕನ್ನಡದಲ್ಲಿ ಹೇಳ್ಕೊಡಲ್ವೇನೋ ಇಂಗ್ಲೀಷೇ ಅಂತ ಹೇಳ್ಬಿಟ್ಟು ಸ್ಕಿಪ್ ಮಾಡೋ ಚಾನ್ಸಸ್ ಇರುತ್ತೆ.
ಇಲ್ಲ, ಸ್ಕಿಪ್ ಅಂತ ಅದು ತಪ್ಪಾಗುತ್ತೆ. ಕೆಲವೊಂದು ವರ್ಡ್ನ ಇಂಗ್ಲೀಷ್ನಲ್ಲೇ ಹೇಳಬೇಕು.
ಓಕೆ,
ಅವಾಗ ಆ ಸೆಂಟೆನ್ಸ್ಗೆ ಅದೇ 100% ವ್ಯಾಲ್ಯೂ ಸಿಗುತ್ತೆ.
ಎಸ್,
ಬೇರೆ ಕಡೆ ಎಲ್ಲ ಇನ್ವೆಸ್ಟ್ ಮಾಡಿರ್ತಾರೆ, ಕೈ ತುಂಬಾ ಸುಟ್ಕೊಂಡಿರ್ತಾರೆ.
ಹ್ಞೂ ಹ್ಞೂ
ಅವ್ರು ಏನಕ್ಕೆ ಸುಟ್ಕೊಂಡಿರ್ತಾರೆ ಅಂದ್ರೆ ಪ್ರತಿಯೊಂದು ಕಡೆನೂ ಕೈ ಹಾಕಿರ್ತಾರೆ.
ಹೌದು.
ಕುದುರೆಗೆ ಹೇಗೆ ಕಣ್ ಕಟ್ಟಿರ್ತಾರಲ್ವಾ, ಸೊ ಹಾಗೆ ಒಂದು ಲೈನಲ್ಲಿ ಹೋದ್ರೆ ಸೊ we will success.
Yes, thank you, thank you madam, all the best madam.
ನಾನಿಲ್ಲಿ ಕಲ್ತಿದ್ದು ಅದನ್ನು. Thank you sir.
Thank you. ಎಲ್ಲರೂ ಅಂದ್ಕೊಳ್ಳೋದು ಅಂದರೆ ಒಂದು ಸೋರ್ಸಸ್ ಆಫ್ ಇನ್ಕಮ್ ಇರಬಹುದು ಅವ್ರಿಗೆ, ಆದರೆ ಒಂದು ಎಕ್ಸ್ಟ್ರಾ ಸೋರ್ಸಸ್ ಅಂತ ಇರಲಿ ಅಂತಲೇ ಸುಮಾರು ಜನ ಈ ಫೀಲ್ಡಿಗೆ ಬಂದು ಕಲಿಯೋಕೆ ಟ್ರೈ ಮಾಡ್ತಿದ್ದಾರೆ. ಸೊ ನಿಮಗೇನು ಅನಿಸ್ತು ಸರ್, ಪರ್ಸ್ನಲ್ ಆಗಿ ಈ ಕ್ಲಾಸಸ್ಗಳನ್ನು ಅಟೆಂಡ್ ಮಾಡಿದ್ದೀರಾ, ಏನು ಅನಿಸ್ತು ಮತ್ತು ಈಗ ಹೆಂಗಿದೆ ನಿಮ್ಮ ಅಭಿಪ್ರಾಯ?
ನಾನು ಬೇಸಿಕಲಿ 2017ರಿಂದ ಇನ್ವೆಸ್ಟರ್ಸ್, ಇಕ್ವಿಟೀಸ್ ಇನ್ವೆಸ್ಟ್ಮೆಂಟ್ ಮಾಡ್ತಿದ್ದೆ.
ಓಕೆ ಓಕೆ, ಹಾಂ ಹಾಂ,
ಆಮೇಲೆ ಇವ್ರದ್ದು ಯೂಟ್ಯೂಬ್ ನೋಡ್ತಿದ್ದೆ, ಟ್ರೇಡಿಂಗ್ ಅಂತ.
ಓಕೆ, ಹಾಂ ಹಾಂ,
ಸೊ ಕ್ಲಾಸ್ಗೆ ಹೋಗ್ಬೇಕು ಅಂತ ಬಂದೆ.
ಓಕೆ, ಹಾಂ ಹಾಂ,
ಇಲ್ಲಿ ಬಂದ ಮೇಲೆ ನೋಡಿದೆ, ಸೊ ಕಲಿತು ನಾವು ಟ್ರೇಡ್ ಮಾಡಬೇಕು. ಕೆಲವೊಂದು ಅವ್ರು ಹೇಳ್ಕೊಟ್ಟಿದ್ದಾರೆ, ಅದೇ ಥರ ಮಾಡಿದ್ರೆ ನಮಗೆ ಕ್ಯಾಪಿಟಲ್ಗೆ ಲಾಸ್
ಓಕೆ ಓಕೆ, ಏನೂ ಲಾಸ್ ಆಗಲ್ಲ.
ಆಗಲ್ಲ.
ಓಕೆ ಓಕೆ, ಅಂದರೆ ನನ್ನ ಪ್ರಕಾರ ಯಾವುದೇ ಒಂದು ಫೀಲ್ಡಲ್ಲಾದರೂ ಒಂದು ಗುರು ಅನ್ನೋದು ಇರಬೇಕು ಅಂತ ಹೇಳ್ತಾರೆ.
100%.
ಸೊ ಇಲ್ಲಿ ಕಲಿಯುವಂಥ ಒಂದು ಕ್ಲಾಸಸ್ಗಳು ನಿಜಕ್ಕೂ ಬದುಕಿಗೆ ಒಂದು ಏನಾದರೂ ಒಂದು ಘಟ್ಟ ಆಗ್ಬೋದಾ?
ಒಂದು ಸ್ಫೂರ್ತಿ ಇದೆ, ಸ್ಫೂರ್ತಿ ಇದೆ.
ಓಕೆ, ಸ್ಫೂರ್ತಿ ಇದೆ. ಈಗ ಏನು ಗೊತ್ತಿಲ್ಲದೆ ಇರುವವನು ಬಂದು ಕಲಿಬೋದು ಅಂತೀರಾ?
100%.
ಓಕೆ ಓಕೆ, ಈಗ ನೀವು ಟ್ರೇಡ್ ಮಾಡ್ತಾ ಇದ್ದೀರಾ ಹೇಗೆ?
ಇಲ್ಲ, ಈಗ ಅವ್ರು ಹೇಳ್ಕೊಟ್ಟಿದ್ರಲ್ಲ, ಈಗ ಯೂಸ್ ಮಾಡ್ತೀವಿ.
ಹಾಂ ಹಾಂ, ಓಕೆ, ಪರ್ಸ್ನಲಾಗಿ ನೀವೇನು ಮಾಡ್ಕೊಂಡಿರೋದು?
ನಾವು business man.
Okay okay, so ಅದ್ರ ಜೊತೆಗೆ ಇದನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ.
ಹೌದು.
ಈಗಷ್ಟೇ ಕೇಕ್ ಕಟಿಂಗ್ ಮಾಡಿದ್ದೀರಾ, ಒಂದು ಸೆಲೆಬ್ರೇಷನ್ ಮಾಡಿದ್ದೀರಾ, ಇವತ್ತಿಂದ ನಿಮ್ಗೊಂದು ಬಿಡುವು. ಸೊ ಆ ಬಿಡುವಿನ ವೇಳೆಯಲ್ಲಿ ನೀವು ಒಂದಿಷ್ಟು ಟ್ರೇಡ್ ಮಾಡ್ಬೋದು. ಸೊ ಈಗ ಹೆಂಗಿದೆ ಮೇಡಮ್? ಅಂದರೆ ಇಲ್ಲಿ ಬರೋ ಮುಂಚೆ ಹೆಂಗಿತ್ತೋ ಗೊತ್ತಿಲ್ಲ, ಆದರೆ ಈಗೊಂದು ನಿಮ್ಮಲ್ಲಿ ಒಂದು ಆತ್ಮಸ್ಥೈರ್ಯ ಬಂದಿರಬಹುದು, ನಾನು ಮಾಡ್ಬೋದು, ನಾನು ಮಾಡ್ತೀನಿ ಅಂತ. ಸೊ ಹೇಗಿದೆ ಅಂತ?
ಬಂದಿದೆ ಸರ್. ನಾನು ಮುಂಚೆ ಬರುವಾಗ ಡೌಟಲ್ಲೇ ಬಂದೆ.
ಓಕೆ, ಹ್ಞೂ ಹ್ಞೂ,
ಕ್ಲಾಸ್ ಸ್ಟಾರ್ಟ್ ಆದ್ಮೇಲೂ ಒಂದೆರಡು ದಿನ ನನಗೆ ಸ್ವಲ್ಪ ಭಯ ಇತ್ತು, ಮಾಡ್ತೀನೋ ಮಾಡಲ್ವೋ ಅಂತ.
ಓಕೆ, ಹಾಂ ಹಾಂ
ಹಂಗೆ ಕ್ಲಾಸ್ ಹೋದಂಗೆ ಹೋದಂಗೆ ಸಬ್ಜೆಕ್ಟ್ ಅರ್ಥ ಆಯಿತು.
ಹಾಂ ಹಾಂ, ಓಕೆ ಓಕೆ, S S S, ಹ್ಞೂ ಹ್ಞೂ,
ಅರ್ಥ ಆದಮೇಲೆ ಮಾಡ್ಬೋದಲ್ವಾ ಸರ್? ಸರ್ ಹೇಳ್ಕೊಟ್ಟಿದ್ದಾರೆ, 10 ಕಡೆ ಇನ್ವೆಸ್ಟ್ ಮಾಡಬೇಡಿ, ಏನು ಹೇಳ್ಕೊಟ್ಟಿದ್ದೀನೋ ಆ ಸ್ಟ್ರಾಟಜಿನ ಅಪ್ಲೈ ಮಾಡಿ, ಪ್ರಾಕ್ಟೀಸ್ ಮಾಡಿ.
ಕರೆಕ್ಟ್, ಹಾಂ ಹಾಂ
ಇನಿಷಿಯಲ್ ಟ್ರೇಡರ್ಸ್ ಏನಿದ್ದೀರಾ, ಮಿನಿಮಮ್ 3 ಮಂತ್ಸ್ ಪ್ರಾಕ್ಟೀಸ್ ಮಾಡಿ.
ಹಾಂ ಹಾಂ, ಓಕೆ,
ಪ್ರಾಕ್ಟೀಸ್ ಮಾಡಿ ಆದಮೇಲೆ ನೀವು ಇನ್ವೆಸ್ಟ್ ಮಾಡಿ.
ಹಾಂ ಹಾಂ,
ಪ್ರಾಕ್ಟೀಸ್ ಮೇಕ್ ಮ್ಯಾನ್ ಪರ್ಫೆಕ್ಟ್ ಅಲ್ಲ, ಪರ್ಮನೆಂಟ್ ಮಾಡುತ್ತೆ ಅಂತ ಹೇಳಿದ್ದಾರೆ.
ಪರ್ಫೆಕ್ಟ್. ಹೋ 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 ಹೋ,
ನಾವೆಲ್ಲ ಪರ್ಫೆಕ್ಟ್ ಅಂದ್ಕೊಂಡಿದ್ವಿ, ಅವ್ರು ಪರ್ಮನೆಂಟ್ ಅಂತ ಹೊಸ ವರ್ಡ್ನ ಇಂಟ್ರೊಡ್ಯೂಸ್ ಮಾಡ್ಕೊಟ್ಟಿದ್ದಾರೆ.
ವಾವ್ ವಾವ್ ಹಾಂ ಹಾಂ.
ಹಾಗಾಗಿ ನಂಗೆ ಇವಾಗ ನಾನು ಹುಬ್ಳಿಯಿಂದ ಬಂದಿರೋದು. ಆ್ಯಕ್ಚುಲಿ ನಾನು ನಿಮ್ಮ ಯೂಟ್ಯೂಬ್ ಚಾನಲ್ ನೋಡ್ಕೊಂಡೇ ಬಂದಿರೋದು, ವಿಡಿಯೋ ನೋಡ್ಕೊಂಡೆ.
ಹೌದಾ? Wow, thank you madam. ಹಾಂ ಹಾಂ.
Thanks to you sir. ನಿಮ್ಮ ಚಾನಲೇ ನೋಡ್ಕೊಂಡು ಬಂದಿದ್ದೀನಿ.
ಓಕೆ.
ಡೌಟ್ ಇತ್ತು ಮುಂಚೆನೂ ಬಂದು ಕ್ಲಾರಿಫೈ ಮಾಡ್ಕೊಳ್ಳೋಕ್ಕೆ ಮುಂಚೆ ಒಂದು 10 ಡೇಸ್ ಬಿಫೋರ್ ಬಂದೇ ನಾನು ಇಲ್ಲಿ ನೋಡಿಕೊಂಡು ಕ್ಲಾಸ್ನ ನೋಡಿಕೊಂಡು ಅಡ್ಮಿಷನ್ ತೊಗೊಂಡು ಹೋಗಿದ್ದೆ.
ಓಕೆ. ಹಾಂ ಹಾಂ. ಓಕೆ,
ಅದಾದಮೇಲೆ 1 ವೀಕ್ ಆದಮೇಲೆ ವಾಪಸ್ ಬಂದು ಜಾಯ್ನ್ ಆಗಿದ್ದೀನಿ.
ಸೂಪರ್.
ಸರ್ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ.
ಹ್ಞೂ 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 ಹ್ಞೂ.
ಒಂದು ಧೈರ್ಯ ಇದೆ, ನಾಟ್ 100%, 90% ಆದರೂ ನಾನು ಮಾಡೇ ಮಾಡ್ತೀನಿ ಅಂತ ಆ ಧೈರ್ಯ ಬಂದಿದೆ, ನಾನು ಮಾಡ್ತೀನಿ sir.
Okay okay, thank you, thank you madam, all the best. Okay madam, ನೀವೆಲ್ಲಿಂದ ಬಂದಿದ್ದು?
Thank you sir.
ನಾವು ಹುಬ್ಳಿಯಿಂದ ಸರ್.
ಹುಬ್ಬಳ್ಳಿಯಿಂದ. ಇಬ್ಬರು ಒಟ್ಟಿಗೆ ಬಂದ್ರಾ ಹೇಗೆ?
ಹಾಂ ಸಿಸ್ಟರ್.
ಓಕೆ ಓಕೆ. ನಿಮಗೆ ಈ ಕ್ಲಾಸು ಮತ್ತು ನವೀನ್ ಸರ್ ಹೇಳುವಂಥ ಮಾತುಗಳು ಅಥವಾ ಅವ್ರು ತಗೊಳ್ಳುವಂಥ ಕ್ಲಾಸ್ಗಳ ಬಗ್ಗೆ ಏನು ಅನಿಸುತ್ತೆ ಮೇಡಮ್?
ಚೆನ್ನಾಗಿದೆ ಸರ್. ಫಸ್ಟ್ ಆ್ಯಕ್ಚುಲಿ ನಾವು ಹೆದರ್ಕೊಂಡಿದ್ವಿ ಫಸ್ಟ್ ಟೂ ಕ್ಲಾಸ್ ಕಲಿತೀವೋ ಇಲ್ಲೋ ಅಂತೇಳಿ.
ಹಾಂ ಹಾಂ
ಬಟ್ ಹೋಗ್ತಾ ಹೋಗ್ತಾ ಅವರು ಯಾವಾಗ ನೆಕ್ಸ್ಟ್ ಪ್ರಾಕ್ಟಿಕಲ್ ಮಾಡ್ಲಿಕ್ಕೆ ಹೇಳಿದ್ರಲ್ಲ, ಅವಾಗಿಂದ ನಾವು ಮಾಡ್ತೀವಿ ಅನ್ನೋ ಧೈರ್ಯ ಇದೆ.
ಹಾಂ ಹಾಂ. ಈಗ ಟ್ರೇಡ್ ಮಾಡೋಕ್ಕೆ ಶುರು ಮಾಡಿದ್ದೀರಾ ಹೇಗೆ?
ಇಲ್ಲ ಸರ್, ಹೋದ್ಮೇಲೆ ಮಾಡ್ತೀವಿ.
ಹೋಗ್ಮೇಲೆ ಮಾಡ್ತೀರಾ? ಬೇಸಿಕಲಿ ನೀವೇನು ಓದ್ತಿದ್ದೀರಾ ಹೇಗೆ?
ಇಲ್ಲ, ಪೇಪರ್ ಪ್ಲೇಟ್ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಇದೆ, business ಮಾಡ್ತೀವಿ.
Okay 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 okay, super. ಅದ್ರ ಜೊತೆಗೆ ಇದನ್ನು ಮಾಡ್ತಾ ಇದ್ದೀರಾ.
Okay, thank you sir.
Okay, all the best madam. Okay, ಹೇಗಿತ್ತು ಸರ್ ಕ್ಲಾಸು?
ಕ್ಲಾಸೆಲ್ಲ ಚೆನ್ನಾಗಿತ್ತು.
ಓಕೆ
ನಾನು ಸೌದಿ ಅರೇಬಿಯಾದಲ್ಲಿ ಕೆಲಸ ಮಾಡೋದು.
ಓಕೆ.
ಮತ್ತು ಅಲ್ಲಿ ನಿಮ್ಮ ವಿಡಿಯೋ ನೋಡಿ ನಂತರ ಈಗ ಮಂಗಳೂರಿಗೆ ಬಂದು, ಮಂಗಳೂರಲ್ಲಿ ನನ್ನ ಮನೆ.
ಹಾಂ ಹಾಂ. ಓಕೆ. ಹಾಂ ಹಾಂ ಹಾಂ.
ಇಲ್ಲಿ ಬಂದು 15 ವರ್ಷದಿಂದ ಇದ್ದೇನೆ PGಯಲ್ಲಿ.
ಓ, ಸೌದಿ ಅರೇಬಿಯಾದಿಂದ ಅಲ್ಲಿಂದ ಮಂಗಳೂರು ಬಂದು ಮಂಗಳೂರಿಂದ ಇಲ್ಲಿ ಬಂದಿದ್ದೀರಾ?
ಹೌದು, ಕಲಿತು ಈಗ ಧೈರ್ಯ ಬಂದಿದೆ ಮಾಡುವ ಅಂತ.
ವಾವ್, ಗ್ರೇಟ್ ನೋಡಿ. ಹಾಂ, ಓಕೆ ಓಕೆ. ಹಾಂ ಹಾಂ. ಇಲ್ಲ, ಖಂಡಿತ ಮಾಡಿ, ಒಳ್ಳೆಯದಾಗುತ್ತೆ. All the best sir. Yes, ನೋಡಿದ್ರಲ್ಲ ವೀಕ್ಷಕರೇ, ಸ್ಟಾಕ್ ಮಾರ್ಕೆಟ್ ಟ್ರೇಡಿಂಗ್ ಲ್ಯಾಬ್ ಬಗ್ಗೆ ನಿಮಗೆ ಕಳೆದ ಒಂದು ಎರಡು ವಿಡಿಯೋದಲ್ಲಿ ನಾವು ಅದನ್ನು ತೋರಿಸಿದ್ವಿ. ಇಲ್ಲಿಯ ಒಂದು ಟೂರ್ ಕೂಡ ನಾವು ಮಾಡಿ ತೋರಿಸಿದ್ವಿ. ನನಗೆ ಸ್ಪೆಷಲಿ ಇಲ್ಲಿ ಇಷ್ಟ ಆಗೋದು ಒಂದು ಎನ್ವಿರಾನ್ಮೆಂಟ್, ಮತ್ತು ನವೀನ್ ಅವರು ಎಲ್ಲ ಲ್ಯಾಂಗ್ವೇಜ್ಗಳಲ್ಲಿ ಪಕ್ವತೆಯಿಂದ ಮಾತಾಡಿ ನಿಮಗೆ ಕನ್ನಡದಲ್ಲಿ ಬೇಕಾ, ಇಂಗ್ಲೀಷಲ್ಲಿ ಬೇಕಾ, ಇದೆಲ್ಲವನ್ನ ಅವರು ಅರ್ಥಕೊಂಡು ಸ್ಟಾಕ್ ಮಾರ್ಕೆಟ್ ಬಗ್ಗೆ ಒಂದಿಷ್ಟು ಟ್ರೇಡ್ ಮಾಡೋದ್ರ ಬಗ್ಗೆ ಒಂದಿಷ್ಟು ಐಡಿಯಾಸ್ಗಳನ್ನು ಕೊಡ್ತಾರೆ. ಕ್ಲಾಸನ್ನು ತುಂಬ ನೀಟ್ ಆ್ಯಂಡ್ ಕ್ಲೀನಾಗಿ ತೊಗೊಂಡು ಹೋಗ್ತಾರೆ. ಸೊ ನನಗಂತೂ ಖುಷಿ ಆಯಿತು, ಯಾಕಂದರೆ ನಮ್ಮ ಚಾನಲನ್ನು ನೋಡಿ ಒಂದಿಷ್ಟು ಜನ ಇಲ್ಲಿ ಜಾಯ್ನ್ ಆಗಿ ಒಂದು ಇನ್ಕಮ್ ಜೊತೆಗೆ ಮತ್ತೊಂದು ಇನ್ಕಮನ್ನು ಮಾಡ್ಕೋಬೇಕು ಅಂತ ಹೇಳಿ ಹೊರಟಿದಾರಲ್ಲ, ಅವರೆಲ್ಲರೂ ಕೂಡ ಆಲ್ the best ಅಂತ ಹೇಳ್ತಾ, ಸೊ ನಿಮಗೇನಾದರೂ ಡೌಟ್ಸ್ಗಳು ಅಥವಾ ಇನ್ನೂ ಏನಾದರೂ ಇನ್ಫಾರ್ಮೇಷನ್ಗಳು ಬೇಕು ಅಂತ ಹೇಳಿದ್ರೆ ನಾನು ಕಾಂಟ್ಯಾಕ್ಟ್ ನಂಬರನ್ನು ಕೊಟ್ಟಿರ್ತೀನಿ, ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸ್ಟೇಡಿಯಂ Heggadde Studio.